ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ವೀಕ್ಷಕರೇ, Krushi Rushi ಯೂಟ್ಯೂಬ್ ಚಾನಲ್ನಲ್ಲಿ ರೈತರ ಹೊಸ ಯಶೋಗಾಥೆಗಳನ್ನು ಹಾಗೆ ಹೊಸ ಹೊಸ ಅನ್ವೇಷಣೆಗಳನ್ನು ಇಲ್ಲಿವರೆಗೂ ಪ್ರಸ್ತುತಪಡಿಸ್ತಾ ಬಂದಿದ್ದೇವೆ. ಇಂದಿನ ಸಂಚಿಕೆ Suryanirbhar agritech private limited ಅವರ ಡಬಲ್ ವೀಲ್ ವೀಡರ್ ಬಗ್ಗೆ ನೋಡ್ತಾ ಇದ್ದೀವಿ. ಸೊ ಇದರ ಒಂದು ಮೋಟರ್ ಸಾಮರ್ಥ್ಯ ಬಂದುಬಿಟ್ಟು 2 HP ಇದೆ. ಬ್ಯಾಟ್ರಿ ಸಾಮರ್ಥ್ಯ 48 ವೋಲ್ಟ್ ಇದೆ, 20 Hದು. ಸೊ ಈ ಒಂದು ಯಂತ್ರ ಒಂದೇ ಆದರೂ ಸಹ ಇದರಿಂದ ಹಲವು ಕೆಲಸಗಳನ್ನು ಮಾಡ್ಬೋದು. ಇದರ ಒಂದು ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಕ್ಯಾಬೇಜ್ ಹೊಲದಲ್ಲಿ ಕೆಲಸ ಮಾಡುತ್ತೆ ಅಂತ. ಅದೇ ರೀತಿ ಇದರ ಅನುಕೂಲಗಳನ್ನು ನೋಡೋದಾದರೆ ಇದು ಬೆಳೆಗಳ ಅಂತರದಲ್ಲಿ ಕಳೆ ನಿರ್ವಹಣೆ ಮಾಡ್ಬೋದು, ಗಿಡಕ್ಕೆ ಮಣ್ಣು ನೀಡ್ಬೋದು, ಸಣ್ಣ ಉಳುಮೆಗಳನ್ನು ಮಾಡ್ಬೋದು. ಆಮೇಲೆ ಇದರ ಅನುಕೂಲಗಳನ್ನು ನೋಡೋದಾದರೆ ಇದರ ವಿಶೇಷತೆಗಳಪ್ಪ ಏನಪ್ಪ ಅಂತಂದರೆ ಬ್ಯಾಟ್ರಿ ಚಾಲಿತ, ಹೊಗೆ ರಹಿತ, ಕಡಿಮೆ ಕಂಪನ, ಮಹಿಳೆಯರು ಯೂಸ್ ಮಾಡ್ಬೋದು ಮತ್ತು ಸಣ್ಣ ಹಿಡುವಳಿಯ ರೈತರಿಗೆ ತುಂಬ ಅನುಕೂಲವಾಗಿದೆ. ಅದೇ ರೀತಿ ಇದಕ್ಕೆ ಬೇರೆ ಬೇರೆ ಅಟ್ಯಾಚ್ಮೆಂಟ್ಗಳು ಸಿಗುತ್ತೆ. ಸೊ ಈ ಅಟ್ಯಾಚ್ಮೆಂಟ್ಗಳನ್ನು ನಾವು ಬಳಸ್ಕೊಂಡು ಬೇರೆ ಬೇರೆ ಕೆಲಸ ಮಾಡ್ಬೋದು. ಸೊ ಹಾಗಾದರೆ ಇದಕ್ಕೆ ಏನೇನು ಅಟ್ಯಾಚ್ಮೆಂಟ್ ಸಿಗುತ್ತೆ ಅನ್ನೋದನ್ನು ನೋಡೋಣ. ಹಾಗೆ ಇದನ್ನು ಯಾವ್ಯಾವ ಬೆಳೆಗಳಲ್ಲಿ ನೋಡೋದಾದರೆ ಜೋಳ, ಸೋಯಾಬೀನ್, ಕಾಳು, ತರಕಾರಿ, ಹೂವು, ಹತ್ತಿ ಇತ್ಯಾದಿ. ಅಟ್ಯಾಚ್ಮೆಂಟ್ಗಳು ಬಲರಾಮ್ ನೇಗಿಲು, ಫ್ಲಾಟ್ ವೀಡರ್, ಕೇಜ್ ವೀಲು ನೇಗಿಲು, ಬಹು ಅಳತೆ ನೇಗಿಲು, ಟಿಲ್ಲರು, ಟೈರು ಇಷ್ಟೆಲ್ಲ ಸಿಗುತ್ತೆ. ಇನ್ನು ಸಿಂಗಲ್ ವೀಲ್ ವೀಡರ್ನ ನೋಡೋದಾದರೆ ಇದು ಸಹ 2 HP motor ಸಾಮರ್ಥ್ಯ ಹೊಂದಿದೆ. 48 ವೋಲ್ಟು 20 Hದು ಬ್ಯಾಟ್ರಿ ಸಾಮರ್ಥ್ಯ ಹೊಂದಿದೆ. ಸೊ ಇದು ಸಹ ಸಿಂಗಲ್ ಡಬಲ್ ವೀಡರ್ ಥರನೇ ಸಿಂಗಲ್ ವೀಲ್ ವೀಡರ್ ಸಹ ಕೆಲಸ ಮಾಡುತ್ತೆ. ಕಳೆ ನಿರ್ವಹಣೆ ಮಾಡ್ಬೋದು, ಗಿಡಕ್ಕೆ ಮಣ್ಣು ನೀಡ್ಬೋದು ಮತ್ತು ಸಣ್ಣ ಉಳುಮೆ ಮಾಡ್ಬೋದು. ಇಲ್ಲಿ ನೋಡ್ಬೋದು ಯಾವ ರೀತಿ ಗಿಡಗಳಿಗೆ ಮಣ್ಣನ್ನು ಏರಿಸಿದ್ದಾರೆ ಅಂಥೇಳಿ. ಇದನ್ನು ಸಹ ಬೇರೆ ಬೇರೆ ಬೆಳೆಗಳಿಗೆ ಜೋಳ, ಸಿರಿಧಾನ್ಯ, ರಾಗಿ, ನೆಲಗಡಲೆ, ಶುಂಠಿ, ಕಾಳುಗಳು ಇತ್ಯಾದಿ ಬೆಳೆಗಳಿಗೆ, ಎಲ್ಲ ಬೆಳೆಗಳಿಗೂ ಸಹ ಇದನ್ನು ಬಳಸ್ಬೋದಾಗಿದೆ. ಸೊ ಇದಕ್ಕೂ ಸಹ ಅಟ್ಯಾಚ್ಮೆಂಟನ್ನು ನೋಡೋದಾದರೆ ನೇಗಿಲು, ಕುಂಟೆ, ಬಲರಾಮ್ ನೇಗಿಲು ಸಿಗುತ್ತೆ. ಹೆಚ್ಚುವರಿ ಪರಿಕರಣ ಬೇಕಂದರೆ ಬಹು ಅಳತೆಯ ನೇಗಿಲು ಸಿಗುತ್ತೆ. ಸೊ ಅದೇ ರೀತಿಯಾಗಿ ಮೋಟರ್ ಚಾಲಿತ ಸೈಕಲ್ ವೀಡರನ್ನು ನೋಡೋದಾದರೆ ಸೊ ಇದು ಸಹ 0.5 HP battery ಇರುವಂಥದ್ದು. ಬ್ಯಾಟ್ರಿ ಸಾಮರ್ಥ್ಯ 48 ವೋಲ್ಟು 10 Hದು. ಸೊ ಇದು ಸೈಕಲ್ ವೀಡರ್ ಥರ ಕೆಲಸ ಮಾಡುತ್ತೆ.
ಸೊ ಇದರ ವಿಶೇಷತೆ ಸೇಮ್ ಎಲ್ಲ ಏನಿದೆ ಬ್ಯಾಟ್ರಿ ಆಪ್ರೇಟೆಡ್ ಅದರ ವಿಶೇಷತೆಗಳಿದೆ. ಸೊ ಇದನ್ನು ತರಕಾರಿ, ಹೂವು, ಸಿರಿಧಾನ್ಯ, ರಾಗಿ, ಜೋಳ, ಸೊ ಇಂಥಲ್ಲಿ ನಾವು ಇದನ್ನು ಬಳಸ್ಬೋದಾಗಿದೆ. ಇನ್ನು ಎಲೆಕ್ಟ್ರಿಕ್ ಬ್ರಷ್ ಕಟರ್ ಟ್ರಾಲಿಯೊಂದಿಗೆ ಸಿಗ್ತದೆ. ಸೊ ಇಲ್ಲಿ ನಾವು ಇದರ ಮೋಟ್ರ್ ಸಾಮರ್ಥ್ಯ ಬಂದುಬಿಟ್ಟು 2 HP, battery ಸಾಮರ್ಥ್ಯ ಬಂದುಬಿಟ್ಟು 48 ವೋಲ್ಟು 20 Hದು. ಅದೇ ರೀತಿ ಭತ್ತದ weeder. ಸೊ ಭತ್ತದ ಗದ್ದೆಗಳಲ್ಲಿ ಕಳೆಯನ್ನು ಕೀಳೋದಕ್ಕೋಸ್ಕರ ಈ ಉಪಕರಣಗಳನ್ನು ಬಳಸ್ಬೋದಾಗಿದೆ. ಇದರ ಮೋಟರ್ ಸಾಮರ್ಥ್ಯ ಬಂದುಬಿಟ್ಟು 2 HP, battery ಸಾಮರ್ಥ್ಯ 48 ವೋಲ್ಟು 10 Hದು. ಇದನ್ನು ಸುಲಭವಾಗಿ ನೀವು ಭತ್ತದ ಗದ್ದೆಗಳಲ್ಲಿ ಕಳೆ ಕೀಳೋದಕ್ಕೆ ಬಳಸ್ಬೋದು. ಅದೇ ರೀತಿ ಕೋಳಿ ಫಾರ್ಮ್ ರೇಕಿಂಗ್ ಯಂತ್ರ, ಅಂದರೆ ಕೋಳಿ ಫಾರ್ಮ್ಗಳಲ್ಲಿ ಕೋಳಿಯ ಒಂದು ಹಿಕ್ಕೆ ಏನಿರುತ್ತೆ ಅದು ಸ್ಮೆಲ್ ಬರುತ್ತೆ. ಅವಾಗಿವಾಗ ನಾವು ಈ ಥರ ಕೆಳಗಿರ್ತಕ್ಕಂತಹ ಭತ್ತದ ಗೊಳಲಿ ಅಥವಾ ಭತ್ತದ ಏನಿದೆ ಸಿಪ್ಪೆ ಇರುತ್ತೆ ಅದರ ಮೇಲೆ ನಾವು ಈ ಥರ ರೇಕಿಂಗ್ ಮಾಡ್ತಾಯಿದ್ರೆ ಅದು ಸ್ಮೆಲ್ ಬರೋದಿಲ್ಲ. ಸೊ ಹಾಗಾಗಿ ರಬ್ಬರ್ ಟೈರ್ಗಳಿರ್ತಕ್ಕಂತಹ ರೇಕಿಂಗ್ ಯಂತ್ರ ಬಳಸಿ ನೀವು ದಿನಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ಈ ರೀತಿ ರೇಕಿಂಗ್ ಮಾಡ್ಕೊತ ಇದ್ದರೆ ಅದು ಕೋಳಿ ಫಾರ್ಮ್ಗಳಲ್ಲಿ ಸ್ಮೆಲ್ ಬರೋದಿಲ್ಲ. ಮತ್ತು ಗೊಬ್ಬರನೂ ಸಹ ಚೆನ್ನಾಗಾಗುತ್ತೆ. ಗೊಬ್ಬರ ಮೇಲೆ ಕೆಳಗೆ ಆಗಿ ಸರಿಯಾದ ಗೊಬ್ಬರ ನಮಗೆ ಸಿಗುತ್ತೆ.
ಸೊ ವೀಕ್ಷಕರೇ, ನೋಡಿದ್ರಲ್ಲ, Suryanirbhar agritech private limited ಅವರು ಹತ್ತಾರು ಉಪಕರಣಗಳನ್ನು ರೈತರಿಗೆ ಸುಲಭವಾಗುವಂಥ ರೀತಿಯಲ್ಲಿ ಮಾಡಿದ್ದಾರೆ. ಡಿಸ್ಕ್ರಿಪ್ಷನಲ್ಲಿ ನಾನು ಇನ್ನೂ ಎರಡು ವಿಡಿಯೋಗಳನ್ನು, ಡೀಟೇಲ್ ಆದ ವಿಡಿಯೋಗಳನ್ನು ಹಾಕಿದ್ದೀನಿ. ಯಾರಾದರೂ ಬೇಕಾದಲ್ಲಿ ಆ ವಿಡಿಯೋಗಳನ್ನು ಸಹ ನೋಡ್ಬೋದಾಗಿದೆ. ವೀಕ್ಷಕರೇ, ನೋಡಿದ್ರಲ್ಲ, ಈಗ ಅತಿ ಶೀಘ್ರದಲ್ಲೇ ಮತ್ತೆ Suryanirbhar agritech private limited ಅವರು ಹಾಲು ಕರೆಯುವ ಯಂತ್ರ ಈ.